काला कानून वापस लो, वापस लो। काला कानून वापस लो, वापस।
All India Muslim Personal Law Board ವತಿಯಿಂದ ಸಂವಿಧಾನ ವಿರೋಧಿಯಾಗಿ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಕಾನೂನನ್ನು ವಿರೋಧಿಸಿ ಹಾಗೂ ಹಿಂಪಡೆಯಲು ಆಗ್ರಹಿಸಿ ದೇಶಾದ್ಯಂತ ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿರೋಧಿಸಲು ಕರೆ ನೀಡಲಾದ ಹಿನ್ನೆಲೆಯಲ್ಲಿ ಚನ್ನಗಿರಿ ತಾಲೂಕು ಕೆರೆಬಿಳಚಿ ಗ್ರಾಮದ ಜಾಮಿಯಾ ಮಸೀದಿ ವತಿಯಿಂದ ಮೌಲಾನಾ ಜಾಕೀರ್ ಹುಸೇನ್ ಲತೀಫ್ ಹಾಗೂ ಕಮಿಟಿ ಅಧ್ಯಕ್ಷರಾದ ಎಜಾಜ್ ಬೇಗ್, ಡಬ್ಲ್ಯೂಪಿಐ ಜಿಲ್ಲಾಧ್ಯಕ್ಷರು ಶಾಬಾಜ್ ಖಾನ್ ಹಾಗೂ ಇನ್ನೂ ಅನೇಕ ಮುಸ್ಲಿಂ ಮುಖಂಡರನ್ನು ಒಳಗೊಂಡು ಮಾನವ ಸರಪಳಿಯನ್ನು ನಿರ್ಮಿಸಿ ಪ್ರತಿಭಟಿಸಲಾಯಿತು. ವರದಿ ಅಬ್ದುಲ್ ಜಿಲಾನ್, SMART NEWS KANNADA ವಾಹಿನಿ.
ನಮಸ್ಕಾರ. ಇಂದು ನಾವು ಇಲ್ಲಿ ಕೆರೆಬಿಳಚಿ ಗ್ರಾಮದಲ್ಲಿನ ಎಲ್ಲ ಜನರು ಮತ್ತು ಯುವಕರು ಇಲ್ಲಿ ಸೇರುವುದು ಉದ್ದೇಶ ಏನೆಂದರೆ, ಇದು ಯಾವುದು ನಿಮ್ಗೆಲ್ಲ ಗೊತ್ತಿರೋದು ವಿಷಯನೇ. ಈ ಬಿಜೆಪಿ ಸರ್ಕಾರ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಏನ್ ತಂದಿದೆ, ಅಂಗೀಕಾರ ಕೂಡ ಆಗಿದೆ. ಇದರ ವಿರುದ್ಧ ದೇಶ ಎಲ್ಲ ಪ್ರತಿಭಟನೆ ಆಗ್ತಾನೆ ಇದೆ, ನಿರಂತರ ಆಗ್ತಾನೆ ಇದೆ. ಆದ್ರೂ ಕೂಡ ಈ ಬಿಜೆಪಿ ಸರ್ಕಾರ ಯೋಚನೆ ಮತ್ತು ಇವರ ಷಡ್ಯಂತ್ರ ಮುಂದುವರಿತಾ ಇದೆ. ಅದಕ್ಕೋಸ್ಕರ ಮತ್ತೊಮ್ಮೆ ನಾವು ಎಲ್ಲರೂ ಈ ಕರಾಳ ತಿದ್ದುಪಡಿ ಕಾಯ್ದೆ ವಿರುದ್ಧ ಇವತ್ತು ಸೇರಿ ಬಲವಾಗಿ ವಿರೋಧ ತೋರಿಸ್ತೇವೆ. ಯಾಕಂದರೆ ಇದು RSS ಸಂಘಟನೆಗಳ ಮತ್ತು ಬಿಜೆಪಿ ರಾಜಕಾರಣಿಗಳ ಯೋಚನೆಗೆ ಇವರು ಕಾನೂನು ಬಣ್ಣ ಹಚ್ಚಿ ನಮ್ಮ ಶರೀಯತ್ ಮೇಲೆ, ನಮ್ಮ ಇಸ್ಲಾಂ ಮೇಲೆ ದಾಳಿ ಮಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಇದು ಯಾವಾಗೂ ಎಂದಿಗೂ ಸಹಿಸುವುದಿಲ್ಲ. ಇವು ಯಾವಾಗ ಯಾವಾಗ ತನಕ ಈ ವಿರೋಧ, ಈ ಕಾಯ್ದೆಯನ್ನು ಹಿಂದೆ ಪಡೆದಿಲ್ಲ, ಆವಾಗ ಆ ತನಕ ನಾವು ವಿರೋಧ ಮಾಡ್ತೀವಿ ಮತ್ತು ಪ್ರತಿಭಟನೆ ನಿರಂತರ ಮಾಡ್ತಾ ಇರ್ತೀವಿ. ಇದಕ್ಕೋಸ್ಕರ ನಾವು ಎಲ್ಲರೂ, ನಮ್ಮ ಯುವಕರು, ನಮ್ಮ ಹಿರಿಯರು ಎಲ್ಲ ಇಲ್ಲಿ ಸೇರಿ ಪ್ರತಿಭಟನೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ, ಮಾತು ಮುಗಿಸ್ತೀನಿ. ಧನ್ಯವಾದ.
ಗ್ರಾಮದ ಬಾಂಧವರೇ,
खामोशी का मुजाहरा करें, कुछ बात हो रही है।
ಈಗಾಗಲೇ ಈ ಆಂದೋಲನ ಪ್ರಾರಂಭ ಆಗಿದ್ದು ತಮಗೆ ಗೊತ್ತಿದ್ದಂಗೆ ಕೇಂದ್ರ ಸರ್ಕಾರ ಒಂದು ಕರಾಳ ಅಧ್ಯಯನವನ್ನು ಪಾಸ್ ಮಾಡಿರ್ತಾರೆ. ಇದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ. ಇದರ ಬಗ್ಗೆ ಈಗಾಗಲೇ ಮೌಲಾನಾ ಅವರು ಸಾಕಷ್ಟು ಹೇಳಿದ್ದಾರೆ. ನಮ್ಮ ಪ್ರಾಪರ್ಟಿ, ವಕ್ಫ್ ಪ್ರಾಪರ್ಟಿ, ಕಬ್ರಸ್ತಾನ ಆಗಲಿ, ಈದ್ಗಾ ಆಗಲಿ, ಮಸೀದಿ ಆಗಲಿ, ಎಲ್ಲ ಕಬಳಿಸುವ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಸರ್ಕಾರದವರು. ಇದ್ರ ಬಗ್ಗೆ ನಾವು ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ವಿ. ಇದು ಮುಂದೆ ಕೂಡ ನಡೀತತೆ. ಇದು ಯಾವಾಗಲೂ ಅವರು ವಾಪಸ್ ತಗೊಂತಾರೆ, ಅಲ್ಲಿವರೆಗೆ ನಾವು ಇದು ಈ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತಿದ್ದೀವಿ. ಈಗ ಇವತ್ತಿನ ದಿವಸ ನಮ್ಮ ಗ್ರಾಮದ ಬಾಂಧವರೆಲ್ಲ ಬಂದು ಇಲ್ಲಿ ಬಂದು ಒಂದು ಏಕತಾ, ಒಂದು ಯೂನಿಟಿಯಿಂದ ಏನು ಮಾಡಿದ್ದಾರೆ, ಅದಕ್ಕೆ ನಾವು ಧನ್ಯವಾದ ಅರ್ಪಿಸ್ತೇವೆ.
ಮಾನವ ಸರಪಳಿ.
ಮಾನವ ಸರಪಳಿ ಇವತ್ತು ಮಾಡಿರ್ತಾರೆ. ಇದರ ಬಗ್ಗೆ ಸಾಕಷ್ಟು ಜನ ಇದು ಪ್ರೋತ್ಸಾಹದಿಂದ ಇವತ್ತು ಮಾಡಿರ್ತಾರೆ. ಅದಕ್ಕೆ ನಾವು ಎಲ್ಲ ಬಾಂಧವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅಭಿನಂದನೆಗಳು.
ಜೈ ಹಿಂದ್. ಶುಕ್ರಿಯಾ.
अभी हम लोग वक्फ अमेंडमेंट बिल के एहतजाज के लिए जमा हुए हैं। पूरे केरेबिल्ची गांव में इंसानी जंजीर बनाकर हमने मुस्लिम पर्सनल लॉ बोर्ड के बैनर तले एहतजाज किया है। हम हरगिज ये नहीं चाहते कि वक्फ अमेंडमेंट बिल पर अमल दरामद हो। हम ये चाहते हैं कि हर सूरत में वक्फ अमेंडमेंट बिल 2025 रद्दी की टोकरी में जाना चाहिए, क्योंकि औकाफ के जो अमलाक हैं वो हमारे बाप दादाओं की दी हुई जागीर है, जो अल्लाह के नाम पर है और मुसलमानों के मफाद के लिए। हुकूमत बुरी नीयत के साथ इस तमाम अमलाक को अपने कब्जे में लेना चाहती है और मुसलमानों को बेदखल करना चाहती है। इसीलिए हम हर सूरत में इसका जो है विरोध करते हैं और इस पर अमल न करने का अज़्म मुसम्मम करते हैं।
ಇಂಕುದು.